ಎದೆ ತುಂಬಿ ಹಾಡಿದೇನು ಅಂದು ನಾನು.
ಆವೇನ ಗೊಲ್ಲ ಕಾಣೆ ಎತ್ತಯ್ಯ ನಾಡಿಗೆ ಚೆಲವ ಕಾಣೆ.
ಮನವಿಟ್ಟು ಕೇಳಿದಿರಿ ಅಲ್ಲಿ ನೀವು.
ಮಕ್ಕಳೇ ಓವ ಮಗೊಡ ಸೇನ ಕೊಯ್ವೆ ದೊಡ್ಡ ಜಾತೈಗೆ ಏವನೈವೆ ಆವೇನ ಗೊಲ್ಲ ಕಾಣೆ.
ಇಂದು ನಾ ಹಾಡಿದರು ಅಂದಿನಂತೆಯ ಕುಳಿತು
ಎತ್ತಯ್ಯ ನಾಡಿಗೆ ಚೆಲವ ಕಾಣೆ. ಮಗೊಡ ಸೇನ ಕೊಯ್ವೆ ದೊಡ್ಡ ಜಾತೈಗೆ
ಕೇಳುವಿರಿ ಸಾಕೆನಗೆ ಅದುವೆ ಬಹುಮಾನ.
ಏವನೈವೆ ಗೊಲ್ಲ ಕಾಣೆ ಎತ್ತಯ್ಯ ನಾಡಿಗೆ ಚೆಲವ ಕಾಣೆ.
ಹಾಡು ಹಕ್ಕಿಗೆ ಬೇಕೆ ಬಿರುದು ಸನ್ಮಾನ.
ಕಡಿಮೆ ಎರಡಗೆ ಇವನೈವೆ ನಮದಾಣೆ ಕಳಕಳನ ಬರಲೆ ಸಭೆ ಒಳಗೆ ಅವೇನ ಗೊಲ್ಲ.
ಕೇಳುವವರಿಹರೆಂದು ನಾ ಬಲ್ಲೆನದರಿಂದ.
ಹಳ್ಳದ ಉಕ್ಕೆ ಒಡಿಯೋನೆ.
ಹಾಡುವೆನು ಮೈ ತುಂಬಿ ಎಂದಿನಂತೆ.
ಹಳ್ಳದ ಉಕ್ಕೆ ಒಡಿಯೋನೆ ಅಣ್ಣಯ್ಯ ತೆಲಂಡ ಹೊಟ್ಟೆ ಹಸುದ.
ಯಾರು ಕಿವಿ ಮುಚ್ಚಿದರು ನನಗಿಲ್ಲ ಚಿಂತೆ.
ಜಾನಪದ ಸಿರಿ ಸಿರಿಯಜ್ಜಿಯ ಸ್ಮಾರಕ ಲೋಕಾರ್ಪಣೆ ಕುರಿತ ಮುಂದುವರಿದ ಎಪಿಸೋಡ್ ನಿಮ್ಮ ಮುಂದೆ ಭಾಗ 2. ಹೌದು ವೀಕ್ಷಕರೇ, ಅಂದು ಕಾರ್ಯಕ್ರಮಕ್ಕೆ ಸಕಾಲಕ್ಕೆ ಹೋಗಲಾಗದೆ ಸ್ವಲ್ಪ ತಡವಾಯಿತು. ಆದರೂ ಜೊತೆಯಲ್ಲಿ ಬಸವ ರಮಾನಂದ ಶ್ರೀಗಳು ಇದ್ದಿದ್ದರಿಂದ ಕಾರ್ಯಕ್ರಮದ ಆಯೋಜಕರು ಗುರುಗಳ ಆಗಮನಕ್ಕಾಗಿ ಸ್ವಲ್ಪ ತಡ ಮಾಡಿದ್ರು. ಅಂತೂ ಇಂತೂ ಕಾರ್ಯಕ್ರಮದ ವೇದಿಕೆ ಬಳಿ ಹೋದಾಗ ಶ್ರೀಗಳನ್ನು ಸ್ಮಾರಕದ ಬಳಿ ಆಯೋಜಕರು ಗೌರವಪೂರ್ವಕವಾಗಿ ಬರಮಾಡಿಕೊಂಡ್ರು. ಬಯಲು ಸೀಮೆಯ ಆ ಬಟ ಬಯಲು ಜಾಗಕ್ಕೆ ಮನುಷ್ಯರ್ಯಾರು ಹೋಗದಂಥ ಜಾಗವದು. ಕಾರ್ಯಕ್ರಮದ ಹೊಣೆ ಹೊತ್ತಿದ್ದ ನಿವೃತ್ತ IFS ಅಧಿಕಾರಿ ಚಿಕ್ಕಪ್ಪಯ್ಯ ಅಲ್ಲಿನ ಸ್ಥಳೀಯ ಆಡಳಿತದ ನೆರವಿನೊಂದಿಗೆ ರಸ್ತೆಯ ಇಕ್ಕೆಲಗಳ ಬಳಿ ಇದ್ದಿದ್ದ ಜಾಲಿ ಗಿಡಗಳನ್ನು ತೆರವು ಮಾಡಿಸಿ ಒಂದಷ್ಟು ಸ್ವಚ್ಛತೆ ಮಾಡಿಸಿದ್ರು. ಹೆಚ್ಚು ಪ್ರಚಾರವಿಲ್ಲದೆ ಇದ್ರೂ ಕೂಡ ಅಜ್ಜಿಯ ಸಂಬಂಧಿಗಳು ಕಳ್ಳುಬಳ್ಳಿ ಸೇರಿದಂತೆ ಈ ಸ್ಮಾರಕ ನಿರ್ಮಾಣಕ್ಕೆ ತನು ಮನ ಧನ ಸಹಾಯ ನೀಡಿದ್ದ ಸಿರಿಯಜ್ಜಿ ಬಂಧುಗಳು ಹಾಗೂ ಅನೇಕ ಸಾಹಿತಿಗಳು, ವಿದ್ವಾಂಸರು ಕಾರ್ಯಕ್ರಮಕ್ಕೆ ಆಗಮಿಸಿ ಸ್ಮಾರಕವನ್ನ ಲೋಕಾರ್ಪಣೆಗೊಳಿಸಿದ್ರು. ವೇದಿಕೆ ಕಾರ್ಯಕ್ರಮವಿಲ್ಲದಿದ್ದರೂ ಫಾರ್ಮಾಲಿಟಿಗಾಗಿ ಸಣ್ಣ ವೇದಿಕೆ ನಿರ್ಮಾಣ ಮಾಡಲಾಗಿತ್ತು. ಅಲ್ಲಿಗೆ ಬಂದಿದ್ದ ಅನೇಕ ವಿದ್ವಾಂಸರು ಸಿರಿಯಜ್ಜಿ ಕುರಿತು ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಳ್ತಾ ಹೋದರು. ಅದರಲ್ಲೂ ಚಳ್ಳಕೆರೆಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಪ್ರಾಂಶುಪಾಲರಾಗಿ ನಿವೃತ್ತಿ ಹೊಂದಿದ್ದ ಪ್ರೊಫೆಸರ್ BP Veerendra Kumar ಮಾತಂತೂ ಬಹಳ ಮಹತ್ವದ್ದು ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಹಾಗಾದರೆ ಸಿರಿಯಜ್ಜಿಯ ಜಾನಪದ ಸಂಪತ್ತು ಹಾಗೂ ಸ್ಮಾರಕ ನಿರ್ಮಾಣ ಕುರಿತಂತೆ ಅವರಾಡಿದ ಮಾತನ್ನೊಮ್ಮೆ ಕೇಳಿಸ್ಕೊಂಡ್ಬಿಡಿ.
ಈ ಕಾರ್ಯಕ್ರಮದ ಬಗ್ಗೆ ಎಲ್ಲ ಹೇಳಿದ್ದಾರೆ. ನನಗನ್ನಿಸ್ತಾ ಇದೆ, ಇಡೀ ವಿಶ್ವದಲ್ಲಿಯೇ ಜಾನಪದ ಗಾಯಕಿಗೆ ಈ ಗೌರವ ಎಲ್ಲೂ ಸಿಕ್ಕಿಲ್ಲ ಅಂತ. ಇದು ವಿಶ್ವ ಜಾನಪದಕ್ಕೆ ಈ ಗೊಲ್ಲರಹಟ್ಟಿಯ ಕಾಣಿಕೆ. ಇದು ನಿಮಗೆ ಗೊತ್ತೇ ಇಲ್ಲ. ಆದರೆ ಈ ವಿಷಯ ಗೊತ್ತಾದರೆ ಇಡೀ ವರ್ಲ್ಡ್ ಫೋಕ್ಲೋರ್, ಈ ಪ್ರಪಂಚ ಏನಿದೆ ಹೆಮ್ಮೆ ಪಡುತ್ತೆ. ಹನೂರು ಇದರ ಪರವಾಗಿ ಮಾತಾಡಿದ್ದಾರೆ ಬೇರೆ ಬೇರೆ ದೇಶಗಳಲ್ಲಿ. ಆದರೆ ನಮ್ಮ Karnataka ದಲ್ಲಿ ಇದು ಹೆಚ್ಚು ಪ್ರಚಾರದಲ್ಲಿಲ್ಲ, ಇಲ್ಲ ಅಷ್ಟೇ. ಆ ಪರಂಜ್ಯೋತಿ ಅನ್ನೋ ಪದವನ್ನು ಅವರು ಬಳಸಿದ್ರು. ಜ್ಯೋತಿಯಾಗಿ ಅವಳು ಸಿರಿಯಜ್ಜಿ ಇದ್ದಾಳೆ, ಆ ಜ್ಯೋತಿ ಪರಂಜ್ಯೋತಿ ಆಗಬೇಕು ಅಂತ ಅವಳು ಬಯಸ್ತಾ ಇದ್ದಾಳೆ. ಆದರೆ ನಮ್ಮೆಲ್ಲರ ಜ್ಯೋತಿಗಳು ಕೂಡ ಪರಂಜ್ಯೋತಿ ಆಗಬೇಕು ಅಂದು ಸಿರಿಯಜ್ಜಿಯ ಆಶಯ. ಸಾವಿರದ ಸಿರಿಯಜ್ಜಿ ಅಂತ ಶೀರ್ಷಿಕೆ ಕೊಟ್ಟಿರೋದು ಕೂಡ ಅದನ್ನು ಹೇಳಿದ್ರು ಅವರು. ಸಾವು ಇರದ, ಸಾವಿರದ ಅನ್ನೋದಾಗ 1000 ಅನ್ನೋ ಅರ್ಥ ಬರುತ್ತೆ. ಸಾವು ಇರದ, ಸಾವೇ ಇಲ್ಲದ ಸಿರಿಯಜ್ಜಿಯ ಹಾಡುಗಳು ಅಂತ. ಆ ಹಾಡುಗಳಿಗೆ ಸಾವೇ ಇಲ್ಲ ಅಂತ. ಕನ್ನಡಿಗರೆಲ್ಲವರೆಗೂ ಇದ್ರೆ, kannada ಭಾಷೆ ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ಸಿರಿಯಜ್ಜಿ ಇರ್ತಾಳೆ ಅಂತ. ಈ ಪಂಪನ್ನು ನಾವು ನೆನಪು ಮಾಡ್ಕೊಳ್ತೀವಿ. ಪಂಪ ಎಲ್ಲಿವರೆಗೂ ಇರ್ತಾನೆ ಅಂದರೆ kannada ಭಾಷೆ ಇರುವವರೆಗೆ ಅಂತ. ಹಾಗೆ ಸಿರಿಯಜ್ಜಿ ಎಲ್ಲಿವರೆಗೂ ಇರ್ತಾಳೆ ಅಂದರೆ ಕನ್ನಡಿಗರು ಎಲ್ಲಿವರೆಗೂ ಇರ್ತಾರೋ ಅಲ್ಲಿವರೆಗೂ ಇರ್ತಾಳೆ. ಮತ್ತು ಅವಳ ಜಾನಪದ ಸತ್ವ ಏನಿದೆ ಆ ಸತ್ವವನ್ನು ಜಗತ್ತು ಮೆಚ್ಕೊಳ್ಳುತ್ತೆ, ಹೆಮ್ಮೆ ಪಡುತ್ತೆ. ಅದನ್ನು ಕೃಷ್ಣಮೂರ್ತಿ ಹನೂರವರು ಬಹಳ ಶ್ರಮ ಪಟ್ಟಿದ್ದಾರೆ. ಅದನ್ನೆಲ್ಲ ವಿಷಯ ಹೇಳಕ್ಕೆ ಹೋಗಲ್ಲ ನಾನು. ಅದನ್ನು ಬೆಳಕಿಗೆ ತರೋದಿದೆಯಲ್ಲ, ಇಂಥ ಒಂದು ಪ್ರತಿಭೆ ಇದೆ, ಜಾನಪದ ಪ್ರತಿಭೆ ಇದೆ ಅಂತ ಜಗತ್ತಿಗೆ ತೋರಿಸುವ, ಅವರು ಅಮೆರಿಕಾದಲ್ಲಿ ಮಾತಾಡಿದ್ರು ಕೂಡ ಸಿರಿಯಜ್ಜಿಯೇ ವಸ್ತುವಾಗುತ್ತೆ ಅಂತ. ಇದು ಒಬ್ಬ ಜಾನಪದ ಸಂಗ್ರಹಕಾರ ತೃಪ್ತಿಯಿಂದ ಮಾಡಿದ ಕೆಲಸ ಇದು. ಸಿರಿಯಜ್ಜಿಯಲ್ಲಿ ಇದ್ದಿದ್ದೇನು ಅಂದರೆ ಪ್ರಾಮಾಣಿಕತೆ. ಬೆಳಗೆರೆ ಕೃಷ್ಣಶಾಸ್ತ್ರಿಗಳಲ್ಲಿ ಇದ್ದದ್ದೇನು ಅಂದರೆ ಪ್ರಾಮಾಣಿಕತೆ. ಹನೂರಲ್ಲಿರೋದೇನು ಅಂದರೆ ಪ್ರಾಮಾಣಿಕತೆ. ಬುಡಕಟ್ಟು ಸಂಸ್ಕೃತಿಯಲ್ಲಿ ಇರೋದೇನು ಅಂದರೆ ಪ್ರಾಮಾಣಿಕತೆ. ಆ ಪ್ರಾಮಾಣಿಕತೆಯೇ ದೇವರು, ಆ ಪ್ರಾಮಾಣಿಕತೆಯೇ ದೈವ. ಸಿರಿಯಜ್ಜಿ ಇದೆಲ್ಲದರ ಪ್ರತೀಕ. ಈಗ ನಮಗೆಲ್ಲ ಸಂತೋಷ ಆಗ್ತಾ ಇದೆ. ನಿಮ್ಮ ಮನಸ್ಸಲ್ಲೆಲ್ಲ ಒಂದು ಹಾನೆಸ್ಟ್ ಫೀಲಿಂಗ್ ಬರುತ್ತೆ. ಬೇರೆ ಯಾವುದೋ ಕಾರ್ಯಕ್ರಮ ಅಂದರೆ ಏನೋ ಮಾತಾಡ್ತಾರೆ, ಏನೋ ಇವ್ರು ಯಾರೋ ಅವರು ಅವ್ರೇನು ಗೊತ್ತಿಲ್ವಾ ನನಗೆ, ಈ ಥರ ನೀವು ಮಾತಾಡ್ಕೊಂಡು ಕೂತಿರ್ತೀರ. ಇಡೀ 100% ನಿಮ್ಮ ಮನಸ್ಸಿನಲ್ಲಿ ಆ ಒಂದು ಪ್ರಾಮಾಣಿಕವಾದಂಥ ಶುದ್ಧ ಭಾವ ಇದೆಯಲ್ಲ, ಸಿಗೋದು ಕಷ್ಟ. ಕೋಟಿ ಕೊಟ್ಟರು ಸಿಗಲ್ಲ ಅದು, ಮಾರಾಟಕ್ಕಿರೋ ವಸ್ತು ಅಲ್ಲ ಅದು. ಇಂಥ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಿದ್ದೀವಿ ಅನ್ನೋದು ನಮ್ಮ ಪುಣ್ಯ ವಿಶೇಷ ಅಂತ ಅನಿಸುತ್ತೆ.
ಕೇಳಿದ್ರಲ್ಲ, ಈ ಸ್ಮಾರಕ ನಿರ್ಮಾಣದ ಕೆಲಸ ಇಡೀ ವಿಶ್ವದಲ್ಲೇ ಜಾನಪದ ಗಾಯಕಿಗೆ ಈ ಥರದ ಗೌರವ ಎಲ್ಲೂ ಸಿಕ್ಕಿಲ್ಲ ಎನ್ನುವ ಮೂಲಕ ಜಾನಪದ ಸಂಪತ್ತಿನ ಸಿರಿಯಜ್ಜಿ ಬದುಕು ಎಂತಹ ಮೌಲ್ಯಯುತವಾದದ್ದು ಅನ್ನುವುದನ್ನು ನೆನಪಿಸಿಕೊಂಡ್ರು. ಇನ್ನು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಡಾಬಸ್ಪೇಟೆ ಬಳಿಯ ವನಕಲ್ಲು ಮಹಾಸಂಸ್ಥಾನದ ಪೀಠಾಧ್ಯಕ್ಷರಾದ ಬಸವರಾಮಾನಂದ ಶ್ರೀಗಳು ಮಾತನಾಡಿ, ಸಿರಿಯಜ್ಜಿ ಹೆಸರಿನಲ್ಲಿ ಸರ್ಕಾರ ಮರಣೋತ್ತರ ಗೌರವ ಡಾಕ್ಟರೇಟ್, ಪದ್ಮಶ್ರೀ ಪ್ರಶಸ್ತಿ ನೀಡಿ ಗೌರವಿಸಬೇಕೆಂದು ಪ್ರತಿಪಾದಿಸಿದರು.
ಮನೆಯೊಳಗೆ 7 ದಿವಸ ಇದ್ದೆ ಒಂದು ಕಾರ್ಯಾಗಾರದಲ್ಲಿ. ಆದರೆ ಇಂತಹ ಭವ್ಯವಾದಂಥದ್ದು ಈ ರೀತಿಯಾದ ಮಂಟಪದ ರೀತಿಯಲ್ಲಿ ಕುವೆಂಪು ಅವ್ರದ್ದು ಇಲ್ಲ ಅನ್ನುವಂಥದ್ದು. ಅಂತಹ ಅದ್ಭುತವಾದಂತಹ ಮಂಟಪವನ್ನು ನಿರ್ಮಿಸಿರುವಂಥದ್ದು. ಅದಕ್ಕೆ ಬಸವಣ್ಣ ಅಲ್ಲಮ ಪ್ರಭು ಒಂದು ಮಾತು ಹೇಳ್ತಾರೆ, ಬಯಲು ಬಯಲನ್ನೇ ಬಿತ್ತಿ ಬಯಲು ಬಯಲನ್ನೇ ಬೆಳೆದು ಬಯಲು ಬಯಲಾಗಿ ಬಯಲಾಗಿತ್ತಯ್ಯ. ಬಯಲ ಜೀವನ ಬಯಲು ಭಾವನೆ ಬಯಲು ಬಯಲಾಗಿ ಬಯಲಾಗಿತ್ತಯ್ಯ. ನಿಮ್ಮಯ್ಯ ಪೂಜಿಸಿದವರು ಮುನ್ನವೇ ಬಯಲಾದರು, ನಾನಿನ್ನ ನಂಬಿ ಬಯಲಾದೆನು ಕಾಣ ಗುಹೇಶ್ವರ ಅಂತ. ಅದಕ್ಕೆ ಸಾಕ್ಷಿಯಾಗಿರುವಂಥದ್ದು ಅದನ್ನೇ ಕುರಿತು ಮಾಡಿದರೆ ಅನ್ನುವಂಥ ರೀತಿಯಲ್ಲಿ ಚಿಕ್ಕಪ್ಪಯ್ಯನವರು ಮಾಡಿರುವಂಥದ್ದು ಬಹಳ ಖುಷಿ ಸಂತೋಷವನ್ನು ಕೊಟ್ಟಿದೆ. ಒಂದು 5 ನಿಮಿಷದಲ್ಲಿ ನಾನು ಭಾಷಣ. ಕವಿ ಕಂಡ ಸಮಾಜ ಕಾಣದ್ದನ್ನ ಜಾನಪದ ಕವಯಿತ್ರಿ ಕಂಡ್ರು ಅನ್ನುವಂಥದ್ದು. ಸಮಾಜ ಕಂಡು ಕಾಣದಂತಿರುತ್ತೆ, ಆದರೆ ಕವಯಿತ್ರಿ ಕಾಣೋದಿದೆಯಲ್ಲ, ಅದು ಈ ಜಾನಪದ ಅಜ್ಜಿ ಮಾಡದಂಥದ್ದು. ನಿಜವಾಗಲೂ ವೀರೇಂದ್ರ ಕುಮಾರ್ ಅವರು ಚೆನ್ನಾಗಿ ಹೇಳಿದರೆ, ಅದ್ಭುತವಾಗಿ. ಅವ್ರಿಗೊಂದ್ಸಲ ಜೋರಾಗಿ ಚಪ್ಪಳೆಯನ್ನು ತಟ್ಟಿ. ನಂದೀಕ್ಷ ಮತ್ತು ಮೀನಾಕ್ಷಿ ನಂದೀಶ್ರವರು, ಮತ್ತು ನಮ್ಮ ನಿಸರ್ಗ ಗೋವಿಂದರಾಜ್ರವರು, ಮತ್ತು ರಂಗಸ್ವಾಮಿ ಅವರು, ಮತ್ತು ಅನೇಕ ಸಮಾಜದ ಮುಖಂಡರು ಬಂದಿರುವಂಥದ್ದು. ಅವರಿವ್ರ ಹೆಸರು ಹೇಳಿಲ್ಲ ಅಂತ ಬೇಜಾರಾಗೋದು ಬೇಡ. ಹಾಗಾಗಿ ಇವತ್ತು ಕಾಡುಗೊಲ್ಲ ಸಂಸ್ಕೃತಿಯ ನಿಜವಾದ ಸಾಹಿತ್ಯ ಅಂದರೆ ಅದು ಜಾನಪದ ಸಂಸ್ಕೃತಿಯ ಸಾಹಿತ್ಯ ಅನ್ನುವಂಥದ್ದು.
ನಾವು ಶಿಷ್ಟ ಸಾಹಿತ್ಯದ ವ್ಯಕ್ತಿಗಳಲ್ಲ, ಜಾನಪದ ಸಾಹಿತ್ಯದ ವ್ಯಕ್ತಿಗಳು ಅನ್ನುವಂಥದ್ದು. ನಿಸರ್ಗ ಗೋವಿಂದರಾಜು ಅವರು ಮೊನ್ನೆ ಒಂದು ವಾಟ್ಸಪ್ಪಲ್ಲಿ ಹಾಕಿದ್ರು. ಏನು ಹಾಕಿದ್ರು ಅಂದರೆ, ಕಳ್ಳೆ ಸಾಲಿನ ಜಾನಪದ ಕೋಗಿಲೆ ಅಂತ. ನಿಜವಾದ್ದು ಕಳ್ಳೆ ಸಾಲಿನ ಜಾನಪದ ಕೋಗಿಲೆ ಅನ್ನುವಂಥದ್ದು. ಅದನ್ನ ಕಳ್ಳೆ ಸಾಲಿನ ಅಂತಲೂ ಕರಿತೀವಿ, ಕಳ್ಳಿ ಸಾಲಿನ ಜಾನಪದ ಕೋಗಿಲೆ. ಆದರೆ ಸಿರಿಯಜ್ಜಿ ನಮ್ಮ ಸಮಾಜಕ್ಕೆ ಕೊಟ್ಟಿದ್ದೇನಪ್ಪ ಅಂದರೆ ಬಗೆದಷ್ಟು ಮುತ್ತುಗಳನ್ನು, ಬಗೆದಷ್ಟು ಸಾವಿರದ ಹಾಡಿನ ಸಿರಿಯಜ್ಜಿ, ಬೆಳಗಿನ ಸಿರಿಯಜ್ಜಿ ಅನ್ನುವಂಥದ್ದು. ನಾವೆಲ್ಲರೂ ಚಿಕ್ಕವರಿದ್ದಾಗ ಆಡಿಬಾಯನು ಕಂದ ಅಂಗಾಲ ತೊಳೆದೇನು, ತೆಂಗಿನ ಕಾಯ ತಿಳಿನೀರ ತೆಕ್ಕೊಂಡು ಬಂಗಾರ ಮೋರೆ ತೊಳೆದೇನು. ಎಂಥ ಅದ್ಭುತವಾದ ಜಾನಪದ ಹಾಡು. ಎಲ್ಲರನ್ನ ಮಿಂದು ಮಡಿಯಾಗುವಂತಹ ಶಕ್ತಿ ಕೊಡೋದು ಅದು ಜಾನಪದ ಸಾಹಿತ್ಯಕ್ಕೆ ಅನ್ನುವಂಥದ್ದು. ಬರುವಾಗ ಮಾತಾಡ್ತಾ ಇದ್ವಿ, ಸಿರಿಯಜ್ಜಿ ಅವರಿಗೆ ನಮ್ಮ ಜಾನಪದ ವಿಶ್ವವಿದ್ಯಾನಿಲಯ ಮರಣೋತ್ತರವಾಗಿ ಗೌರವ ಡಾಕ್ಟರೇಟನ್ನು ಕೊಡಬೇಕು ಅನ್ನುವಂಥದ್ದು ನಮ್ಮ ಆಲೋಚನೆ. ಅದಕ್ಕೊಂದು ಪತ್ರನೂ ಬರಿಬೇಕು ಅನ್ನುವಂಥದ್ದನ್ನು ನಾನು ಬರ್ತಾ ಜಯಣ್ಣರವತ್ತು ಮಾತಾಡ್ತಾ ಇದ್ದೆ. ಅಷ್ಟೇ ಅಲ್ಲ, ಸಿರಿಯಜ್ಜಿಯ ಈ ಹಾಡು ಈ ಸಮಾಜಕ್ಕೆ, ಈ ಜಗತ್ತಿಗೆ ಉಳಿಬೇಕು ಅಂದರೆ ಮರಣೋತ್ತರವಾಗಿ ಪದ್ಮಶ್ರೀ ಪ್ರಶಸ್ತಿಯೂ ಸಹ ಬರಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಆಶಯ ಇರುವಂಥದ್ದು. ಯಾಕೆ ಅಂತಂದರೆ ಒಂದು ಸಾಹಿತ್ಯ ಕಮರಬಾರ್ದು, ಅದು ಬೆಳಿಬೇಕು ಅಂತಂದರೆ, ಆ ಸಾಹಿತ್ಯ ಈ ಸಮಾಜದಲ್ಲಿ ಉಳಿಬೇಕು ಅಂದರೆ ಅದರ ರಕ್ಷಣೆ ಬಹಳ ಮುಖ್ಯ. ಚಿಕ್ಕಪ್ಪಯ್ಯನವರು ದೊಡ್ಡ ಕೆಲಸವನ್ನು, ರಾಜಣ್ಣನವರು, ಚಿಕ್ಕಪ್ಪಯ್ಯನವರು, ರಾಜೇಶ್ವರಿ ಅಮ್ಮನವರು ಚಾರಿಟಬಲ್ ಟ್ರಸ್ಟ್ ವತಿಯಿಂದ, ಲಕ್ಷ್ಮೀ ನರಸಿಂಹ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಅದ್ಭುತವಾಗಿ ಕೆಲಸವನ್ನು ಮಾಡ್ತಾ ಬಂದಿರುವಂಥದ್ದು.
ಇದಾದ ನಂತರ ಸಿರಿಯಜ್ಜಿ ಬದುಕನ್ನು ಹತ್ತಿರದಿಂದ ಬಲ್ಲವರು, ಅವರ ಸಾವಿರಾರು ಜಾನಪದ ಹಾಡುಗಳ ಸಂಗ್ರಹ ಮಾಡಿರುವ ಜಾನಪದ ವಿದ್ವಾಂಸ ಹನೂರ್ ಕೃಷ್ಣಮೂರ್ತಿ ಸಿರಿಯಜ್ಜಿ ಸಂಪತ್ತು ಕುರಿತು ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದು ಹೀಗೆ.
ಸರ್, ಇವತ್ತು ಜಾನಪದ ಸಿರಿ ಸಿರಿಯಜ್ಜಿಯ ಸ್ಮಾರಕ ಲೋಕಾರ್ಪಣೆ ಆಯಿತು. ಅವರ ಪರಿಚಯದಲ್ಲಿ ಮತ್ತು ಅವರ ಅಧ್ಯಯನದಲ್ಲಿ ನಿಮ್ಮ ಕೊಡುಗೆ ಅಪಾರ ಇದೆ ಅಂತೇಳಿ ನಾನು ಕೇಳಿದ್ದೀನಿ, ಅನೇಕರಿಗೆ ಗೊತ್ತು. ಈ ಸಂದರ್ಭದಲ್ಲಿ ನೀವೇನು ನಿಮ್ಮ ಅಭಿಪ್ರಾಯವನ್ನು ಹಂಚ್ಕೊಳ್ಳೋಕೆ ಇಷ್ಟಪಡ್ತೀರಿ?
ನಿಮ್ಮ ರೀತಿಯೇ ಈ ಸುತ್ತಿನ ಜನಗಳಿಗೆ ಆದ ಸಂತೋಷದ ರೀತಿಯೇ ನನಗೂ ಕೂಡ ಆಗಿದೆ. ಯಾಕೆ ಅಂತಂದರೆ 50 ವರ್ಷಗಳ ಹಿಂದೆ ಸಿರಿಯಜ್ಜನ ನೋಡಿದ್ದು, ಕಂಡದ್ದು, ಬರ್ಕೊಂಡದ್ದು, ಆಕೆಯ ಹಾಡುಗಾರಿಕೆಯ ಕ್ರಮವನ್ನು ಕೇಳಿದ್ದು ಎಲ್ಲವನ್ನೂ ನೆನಪು ಮಾಡಿಕೊಳ್ಳೋದಕ್ಕೆ ಈ ಸ್ಮಾರಕ ನಿರ್ಮಾಣ ನನಗೆ ಅವಕಾಶ ಮಾಡಿಕೊಟ್ಟಿದೆ. ಈ ಸ್ಮಾರಕ ನಿರ್ಮಾಣದ ಸಂಗತಿ ಬಗ್ಗೆ ನಾನು ಹೇಳಬೇಕು ಅಂತಂದರೆ, ಜಾನಪದ ಕವಯಿತ್ರಿಗೆ, ಒಬ್ಬ ಗಾಯಕಿಗೆ, ಆ ಥರ ಪ್ರತಿಭಾವಂತ ಹೆಣ್ಣುಮಗಳಿಗೆ ಈ ಥರ ಸ್ಮಾರಕ ಆಗಿರ್ತಕ್ಕಂಥದ್ದು ಇದೇ ಮೊದಲು ನಾನು ಕಂಡ ಮಟ್ಟಿಗೆ. ಇದು ಸೂಕ್ತ ರೀತಿಯಲ್ಲಿ ಇವತ್ತು ಆಗಿದೆ. ಒಂದು ಅರ್ಥದಲ್ಲಿ ಅಪ್ರಜ್ಞಾಪೂರ್ವಕವಾಗಿ ನನಗಿದು ಕನಸಾಗಿತ್ತು. ಪ್ರಜ್ಞಾಪೂರ್ವಕವಾಗಿ ಅಲ್ಲದೇ ಇದ್ದರೂ ಅಪ್ರಜ್ಞಾಪೂರ್ವಕವಾಗಿ ನನಗಿದು ಕನಸಾಗಿತ್ತು. ಅದನ್ನು ಇವತ್ತು ಚಿಕ್ಕಪ್ಪಯ್ಯನವರು, ಅವರ ಸ್ನೇಹಿತರು, ಅವರ ಬಂಧು ಬಳಗದವರು ಮತ್ತು ಸಿರಿಯಜ್ಜಿಯ ಸಮೂಹದವರು ಎಲ್ಲ ಸೇರಿಕೊಂಡು ಅದನ್ನು ಇವತ್ತು ನೆರವೇರಿಸಿದ್ದಾರೆ. ಅದು ನನಗೆ ತುಂಬ ಸಂತೋಷವನ್ನು ತಂದುಕೊಟ್ಟಿದೆ. ಇದು ಬೇರೆ ಬೇರೆಯ ರೀತಿಯಲ್ಲೂ ಬೆಳೆಯಬೇಕು ಅಂತನ್ನೋದು ನನಗೆ ಅನಿಸಿದೆ. ಅದು ಮುಂದೆ ಇದರ ಬಗ್ಗೆ ಹಿರಿಯರು, ಈ ಸುತ್ತಿನ ಹಿರಿಯರು, ನಾನು ಸ್ವಲ್ಪ ಹೊರಗಿನವನು ಸರಿ, ನಾನು ಬರೆದದ್ದು, ಸಾಹಿತ್ಯ ಅಧ್ಯಯನ ಮಾಡಿದ್ದು, ಅದನ್ನು ಹೊರಗಡೆ ಪ್ರಚಾರ ಮಾಡಿದ್ದು ನನ್ನ ಕೆಲಸ, ಅದು ಸ್ಥಾವರ ಕೆಲಸ ಅಲ್ಲ, ಅದು ಜಂಗಮ ಕೆಲಸ. ಅದು ಈ ಸ್ಥಾವರ ಕೆಲಸ ಇದೆಯಲ್ಲ, ಇದೂ ಆಗಬೇಕು ಜೊತೆಗೆ, ಎರಡೂ ಅವು ಜೊತೆ ಜೊತೆಗಿರ್ತಾವೆ ಅವು. ಹಾಗಾಗಿ ಆ ಥರದ ಕೆಲಸಗಳನ್ನು ಇಲ್ಲಿ ಅವರೆಲ್ಲ ಸೇರಿ ಮಾಡಿದ್ದು ನನಗೆ ಸಂತೋಷ ಆಗಿದ್ದೆ. ಬೇರೆ ಬೇರೆ ರೀತಿಯಲ್ಲಿ ಇದು ಪ್ರಚಾರಕ್ಕೆ ಬರಲಿ, ಸಿರಿಯಜ್ಜಿಯ ಸಾಹಿತ್ಯವನ್ನು ಓದುವಂತಾಗಲಿ, ಆಕೆಯ ಕೆಲವು ಹಾಡುಗಳನ್ನು ಯಾರಾದರೂ ತುಂಬ ಚೆನ್ನಾಗಿ ಹಾಡೋರು ಹಾಡಿ ಅದೂ ಕೂಡ ಪ್ರಚಾರಕ್ಕೆ ಬರುವ ಹಾಗಾಗಲಿ ಅಂತ ಆಶಿಸಿ ನಾನು ಈ ಮಾತನ್ನು ಹೇಳೋದಕ್ಕೆ.
ಈ ಸ್ಮಾರಕ ನಿರ್ಮಾಣವಾಗಿದ್ದು ನನ್ನ ಕನಸಾಗಿತ್ತು. ಇದೊಂದು ಸಂತೋಷದಾಯಕ ವಿಚಾರ. ಈ ಸ್ಮಾರಕ ಬೇರೆ ಬೇರೆ ರೂಪದಲ್ಲಿ ಬೆಳವಣಿಗೆಯಾಗಬೇಕೆಂಬ ತಮ್ಮ ಮಹದಾಸೆಯನ್ನು ವ್ಯಕ್ತಪಡಿಸಿದರು. ಇದಿಷ್ಟೇ ಅಲ್ಲ, ಇಲ್ಲಿ ನಡೆಯಬೇಕಾದ ಮುಂದಿನ ಬೆಳವಣಿಗೆಗೆ ದೇಣಿಗೆ ರೂಪದಲ್ಲಿ ಹಣವನ್ನು ನೀಡಿ ಪ್ರೋತ್ಸಾಹ ಕೂಡ ನೀಡಿದರು. ಇನ್ನು ಅಜ್ಜಿಯ ಕುರಿತಂತೆ ಸಂಶೋಧನೆ ನಡೆಸಿ ಸಂಶೋಧನಾ ಪ್ರಬಂಧ ಪ್ರಕಟಿಸಿದ ಡಾಕ್ಟರ್ ಎಂ ಮಂಜಣ್ಣ ಕೂಡ ಅಜ್ಜಿಯ ಸಾಧನೆ ಕುರಿತು belagerenews ಜೊತೆ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡರು.
ಸಿರಿಯಜ್ಜಿ ಕುರಿತಂತೆ ನೀವು ಸಂಶೋಧನೆ ಕೂಡ ಮಾಡಿದ್ದೀರಾ. ಇವತ್ತು ಅವ್ರ ಸ್ಮಾರಕ ಲೋಕಾರ್ಪಣೆ ಆಯಿತು. ಈ ಸಂದರ್ಭದಲ್ಲಿ ನೀವೇನು ಹೇಳಲಿಕ್ಕೆ ಇಷ್ಟ?
ಸರ್, ಇಷ್ಟು ದಿನ ಅಜ್ಜಿಯನ್ನು ನಾವು ಬೌದ್ಧಿಕವಾಗಿ ನೋಡ್ತಾ ಇದ್ವಿ. ಬಹುಶಃ ಇವತ್ತು ಭೌತಿಕವಾಗಿ ನೋಡುವಂಥ ಒಂದು ಅವಕಾಶ ನಾಡಿಗೆ ಸಿಕ್ಕಿದೆ ಅನ್ನುವಂಥದ್ದು ನನ್ನ ಭಾವನೆ. ಭಾಳ ಮುಖ್ಯವಾಗಿ ಅಜ್ಜಿ ಈ ನಾಡಿನ ಒಂದು ಅಸ್ಮಿತೆ, ಒಂದು ಗುರುತು ಅದು. ಯಾಕೆಂದರೆ ಇದನ್ನು ಯಾವತ್ತೂ ನಾವು ಮಾಡಬೇಕಾಗಿತ್ತು, ತಡವಾಗಾದರೂ ಆಗಿದೆ ಅನ್ನುವಂಥದ್ದು ಒಂದು ಸಮಾಧಾನ ಇವತ್ತಿದೆ ಅನ್ನುವಂಥದ್ದು. ಆದರೆ ಇದು ನಿಲ್ಲಬಾರ್ದು, ಇದು ಬೇರೆ ಬೇರೆ ಆಯಾಮಗಳಲ್ಲಿ ಇದು ಬೆಳೀತಾ ಹೋಗಬೇಕು ಅನ್ನೋದನ್ನು ನಾನು ಮುಂದಿನ ದಿನಮಾನಗಳಲ್ಲಿ ನಾವೆಲ್ಲ ಅದಕ್ಕೆ ಶ್ರಮಿಸಬೇಕು ಅನ್ನೋದು ಕೂಡ ಮುಖ್ಯವಾದ.
ನೀವು PhD ಮಾಡಿದ ಮೊದಲ ವಿದ್ಯಾರ್ಥಿ.
ನಾನು ಮೊದಲ ವಿದ್ಯಾರ್ಥಿ.
ಓಕೆ, ಸವಾಲಿತ್ತಲ್ವ ತುಂಬ?
ಅವತ್ತು ನಾನು ಸಿರಿಯಜ್ಜಿನ ಆಯ್ಕೆ ಮಾಡ್ಕೊಂಡ ಸಂದರ್ಭದಲ್ಲಿ ಇನ್ನು ಇಲ್ಲಿ ಒಬ್ಬ ವಿದ್ವಾಂಸರು ನನಗೊಂದು ಪ್ರಶ್ನೆ ಮಾಡಿದರು, ನೀ ಅಜ್ಜಿ ಬಗ್ಗೆ ಏನು ಮಾಡೋಕ್ಕಾಗುತ್ತಪ್ಪ ನಿನಗೆ PhD ಅಂತ. ಏನೋ ಪ್ರಯತ್ನ ಮಾಡಿಬಿಟ್ಟಿದ್ದೀನಿ ಸರ್, ಮೇಷ್ಟ್ರು ಒಪ್ಕೊಂಡಿದ್ದಾರೆ, ಅದು ಮೇಷ್ಟ್ರ ಆಸೆ ಕೂಡ, ಆನೂರು ಮೇಷ್ಟ್ರ ಆಸೆ. ನನ್ನ ಕೊನೆ ಆಸೆ ಕಣಪ್ಪ ಇದು, ಇದೊಂದು ಆಗಬೇಕು, ನೀವು ಮಾಡಬೇಕು ಅಂತ ಅಂದಿದ್ರು.
ಬಹುಶಃ ಮುಂದುವರೆದ್ವಿ. ಮುಂದುವರೆದ ಸಂದರ್ಭದಲ್ಲಿ ಇಡೀ ನಾಡಿಗೆ ಪ್ರಥಮವಾಗಿ ಒಬ್ಬ ಜನಪದ ಕಲಾವಿದೆಯನ್ನು ಕುರಿತು PhD ಮಾಡಿರುವಂಥದ್ದು ಮತ್ತು ಮೈಸೂರು ಯೂನಿವರ್ಸಿಟಿ ಇದಕ್ಕೆ ಒಂದು ಗೌರವ ಸ್ಥಾನ ಕೊಟ್ಟಿರುವಂಥದ್ದು ಕೂಡ ಒಂದು ಪ್ರಥಮ ಅನ್ನುವಂಥದ್ದು ನನ್ನ.
ಎಲ್ಲ ನಿಮ್ಮ ಅದೃಷ್ಟ ಹೇಗೆ ನೋಡಿ, ನಿಮ್ಮ ಗುರುಗಳ ಆಸೆ ಪೂರೈಸಿದಂಗೆ ಆಯಿತು, ಒಂದು PhD ಪ್ರಬಂಧ ಆಯಿತು, ಆ ಮೂಲಕ ಜನರಿಗೆ ರೀಚ್ ಮಾಡೋಕ್ಕೊಂದು ದಾಖಲೆ ಕೂಡ ಆಯಿತು.
ಹ್ಞೂ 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 ರೀಚ್ ಮಾಡೋ ದಾಖಲೆ ಕೂಡ ಆಯಿತು.
ನಿಮ್ಗೆ ಅದೊಂದು ಯೋಗ ಅನ್ನಿಸ್ತಾ?
ನಾನು ಅಲ್ಲಿಗೆ PhD ಮಾಡಿ ಸುಮ್ಮನೆ ಇದ್ದೆ. ಮೇಷ ಮತ್ತೆ ಬಿಡಲಿಲ್ಲ. ಇಲ್ಲಿ ಕಣಪ್ಪ, ಇದಕ್ಕೊಂದು ಲೋಕಾರ್ಪಣೆ ಆಗ್ಬೇಕು, ಇದು ಜನತೆಗೆ ಮುಟ್ಟಬೇಕು, ನೀನು ಅಲ್ಲಿಗೆ ಸುಮ್ಮನೆ ಆಗ್ಬಿಟ್ಟಲ್ಲ, ನೀನು ಬಿಡಲಿಲ್ಲ ನನ್ನನ್ನು, ಇದಕ್ಕೊಂದು ಪುಸ್ತಕ ಮಾಡು, ಪುಸ್ತಕ ಮಾಡು, ಒಂದು ಪುಸ್ತಕದ ರೂಪದಲ್ಲಿ ಬರಲಿಕ್ಕೆ.
ಇಲ್ಲ ಸರ್, ಇದು ತಮಾಷೆ ವಿಷಯ ಅಲ್ಲ. ತೀರಾ ಇಂಟೀರಿಯರ್ ಪ್ಲೇಸಿಗೆ ಬಂದು ಏನು ಅಕ್ಷರಸ್ಥರಲ್ದಂಥವ್ರ ಹತ್ರ ಹಗಲು ರಾತ್ರಿ ನೀವು ಎಣಗಿ ಈ ವಿಚಾರಗಳು ಹೊರ್ತರಂಥದ್ದು ಒಂದು ಸವಾಲೇ.
ಆಗ ಅಂಥ ಸಂದರ್ಭದಲ್ಲಿ ಮೇಷ್ಟ್ರು ಒತ್ತಾಯದ ಮೇಲೆ ಪುಸ್ತಕನೂ ಆಯಿತು. ಇವತ್ತು ಪುಸ್ತಕಕ್ಕೆ ಲೋಕಾರ್ಪಣೆಗೆ ಮೇಷ್ಟ್ರು ಕೂಡ ಬಂದಿದ್ದರು. ಅವತ್ತು ತುಂಬ ಖುಷಿಯಾಗಿ ಲೋಕಾರ್ಪಣೆಯನ್ನು ಮಾಡಿರುವಂಥದ್ದು ಕೂಡ ಇರುವಂಥದ್ದನ್ನು ನಾವಲ್ಲಿ ಗಮನಿಸ್ತೀವಿ. ಇಂಥದ್ದೊಂದು ಕೃತಿ ಆಗಲಿಕ್ಕೆ ಮತ್ತು ಇದೊಂದು ಸಮಾಧಿ ಆಗಲಿಕ್ಕೆ ನಾವು ಯಾರೂ ಕಾರಣ ಅಲ್ಲ, ಮೇಷ್ಟ್ರು ಕಾರಣ. ಬಹುಶಃ ಮೇಷ್ಟ್ರು ಅನೂರಿಂದ ಇಲ್ಲಿಗೆ ಬಂದು ಆ ನಾಡಿಗೆ
ನಿಮ್ಮ ಬದುಕಲ್ಲಿ ಇದೊಂದು ಸಾರ್ಥಕ ಕ್ಷಣನ? ನಿಮ್ಮ ಬದುಕಲ್ಲಿ ಇದೊಂದು
ನನ್ನ ಬದುಕಿನಲ್ಲಿ ತುಂಬ ಸಾರ್ಥಕ ಬಿಡ್ರಿ ಸರ್. ಯಾಕೆಂದರೆ ನನಗೆ ಅಜ್ಜಿ ಪುಸ್ತಕ ಮತ್ತು ಮೇಷ್ಟ್ರು ಎರಡೂ ಪ್ರಾಮಾಣಿಕವಾದಂಥ. ಇನ್ನೊಂದು ಮಾತು ನೀವು ನೆನ್ಪಿಟ್ಕೋಬೇಕು ಸರ್, ಅಜ್ಜಿ ಯಾರ ಹತ್ರನೂ ತನ್ನ ಪ್ರಶಸ್ತಿಗಾಗಿ ಲಾಭಕ್ಕಾಗಿ ಬದುಕನ್ನು ಮಾಡಲಿಲ್ಲ. ಮೇಷ್ಟ್ರು ನನಗೆ ಪ್ರಶಸ್ತಿ ಬರುತ್ತೆ ಇನ್ನೊಂದು ಬರುತ್ತೆ ಅಂತ ಮೇಷ್ಟ್ರು ಕೂಡ ಎಲ್ಲೂ ಇದ್ರ ಬಗ್ಗೆ ಎಲ್ಲೂ ಇಲ್ಲ. ಅಜ್ಜಿಯಿಂದ ಮೇಷ್ಟ್ರು ಇನ್ನಷ್ಟು ಹೆಸರು ಬಂದಿರ್ಬೋದು, ಆದರೆ ಆರ್ಥಿಕವಾಗಿಯೂ ಕೂಡ ಅವರು ಸೊರಗ್ತಾ ಇದ್ದಾರೆ, ನಿಮಗೆ ಗೊತ್ತಿದೆ ಅದು. ಆದರೆ ಆರ್ಥಿಕವಾದ ಲಾಭವನ್ನು ಇಟ್ಕೊಂಡು ಯಾರೂ ಇಲ್ಲಿ ಕೆಲಸ ಮಾಡಿರುವಂಥದ್ದಿಲ್ಲ, ಅಜ್ಜಿಯೂ ಕೂಡ ಇಲ್ಲ. ಅಜ್ಜಿ ಬಗ್ಗೆ ಒಂದು ಮಾತು ಮೇಷ್ಟ್ರು ಹೇಳಿರುವಂಥದ್ದೇ, ಒಂದು ಸಾರಿ 200 ರೂಪಾಯಿ ಕೊಟ್ರಂತ ಮೇಷ್ಟ್ರು. ಇದನ್ನು ಚಿಲ್ಲರೆ ಎಲ್ಲಿ ಮಾಡಿಸ್ಕೊಳ್ಳಪ್ಪ, ಇಷ್ಟೊಂದು ಯಾಕೆ ನನಗೆ ಅಂತ ಕೇಳಿದರು. ನೋಡಿ, ಇದನ್ನೇ ನಾನು ಇನ್ನೊಂದು ರೂಪದಲ್ಲಿ ಹೇಳ್ತೀನಿ. ನನಗೆ ಮೇಷ್ಟ್ರು ದಾವಣಗೆರೆಗೆ ಬಂದಿದ್ದರು. ನಾನು ತತ್ಕಾಲಲ್ಲಿ 300 ರೂಪಾಯಿ ಅವರಿಗೆ ಟಿಕೆಟ್ ಮಾಡಿ ಕಳಿಸ್ದೆ, ಅರ್ಜೆಂಟ್ ಏನು ವಾಪಸ್ ಹೋಗ್ಬೇಕು ಅಂತ. ಮೇಷ್ಟ್ರು ಅದು 300 ರೂಪಾಯಿ ಇಟ್ಟು ಲೆಟ್ರ್ ಬರೆದು ಕಳಿಸಿದ್ರು ಸರ್. ಈ ಪ್ರಾಮಾಣಿಕತೆ ಇದೆಯಲ್ಲ, ಬಹುಶಃ ಇವತ್ತಿನ ದಿನಮಾನಗಳಲ್ಲಿ ಅಜ್ಜಿ ಅಂತವರು ಮೇಷ್ಟ್ರು ಅಂತವ್ರು ಸಿಗೋದು ಮೌಲ್ಯಗಳು ತುಂಬ ಕಷ್ಟ ಅನ್ನುವಂಥದ್ದು.
ನಾವು ಮೌಲ್ಯಗಳು ಎಲ್ಲ ಇದು ಇನ್ನು ಈ ತಲೆಮಾರಿಗೆ ಬೇಕು.
ಬಹುಶಃ ಇಂಥವರು ಒಡನಾಟದಲ್ಲಿ ನಾವಿದೀವಲ್ಲ, ಬಹುಶಃ ನಾನು ನಿಜವಾಗ್ಲೂ ಧನ್ಯ ಅಂತ ನಾನು ಕೂಡ ಭಾವಿಸ್ತೀನಿ ಅನ್ನುವಂಥದ್ದು.
Thank you, thank you,
ಬಹುಶಃ ಈ ಹಿನ್ನೆಲೆ ಒಳಗೆ ಅಜ್ಜಿ ಈ ನಾಡಿನ ಒಂದು ಸಾಕ್ಷಿ ಪ್ರಜ್ಞೆ, ಬಹುಶಃ ಅದು ಈ ಸಾಕ್ಷಿ ಪ್ರಜ್ಞೆ ಈ ನಾಡಿನ ಇನ್ನಷ್ಟು ವಿಸ್ತರಣೆಯಾಗಿ ಜನತೆಗೆ ಮತ್ತು ಮುಂದಿನ ತಲೆಮಾರುಗಳಿಗೆ ಇದು ಇನ್ನಷ್ಟು ಬೆಳಗಲಿ ಅನ್ನುವಂಥದ್ದನ್ನು ಹೇಳ್ತೀನಿ. ಯಾಕಂದರೆ ಅದು ಸಿರಿ, ಆ ಸಿರಿ ಅನ್ನುವಂಥದ್ದು ಯಾವತ್ತಿಗೂ ಕೂಡ ಅದಕ್ಕೆ ಕೊನೆ ಇಲ್ಲ ಅನ್ನೋದನ್ನು ಗಮನಿಸಬೇಕಾಗಿದೆ. ಮೇಷ್ಟ್ರಿಗಂತೂ ಎಷ್ಟು ಪ್ರೀತಿ ಅಜ್ಜಿ ಬಗ್ಗೆ ಅಂತಂದರೆ ತನ್ನ ಮೊಮ್ಮಗಳಿಗೆ ಕೂಡ ಸಿರಿ ಅಂತ ಇಟ್ಟಿದ್ದಾರೆ ಅವರು.
thank you,
ಇಷ್ಟರ ಮಟ್ಟಿಗೆ ಅಜ್ಜಿ ಸರ್, ಅಜ್ಜಿ ಇವತ್ತು ಸಮಾಧಿ ಲೋಕಾರ್ಪಣೆಯಾಗಿದೆ. ಬಹುಶಃ ಅದು ಸಮಾಧಿ ಅಲ್ಲದು, ಅಲ್ಲೊಂದು ಆತ್ಮ, ಅಜ್ಜಿ ಆತ್ಮ ಅಲ್ಲಿದೆ ಅನ್ನುವಂಥದ್ದು ನನ್ನ ಭಾವನೆ.
thank you, thank you.
ನಮಸ್ಕಾರ sir, thank you.
ಕೊನೆಯದಾಗಿ ಹೇಳಬೇಕಂದ್ರೆ, ಈ ಸ್ಮಾರಕ ನಿರ್ಮಾಣದಲ್ಲಿ ಬಹಳ ಶ್ರದ್ಧಾಸಕ್ತಿ ವಹಿಸಿ ಮುಂಚೂಣಿಯಲ್ಲಿ ನಿಂತು ಕೆಲಸ ಮಾಡಿದ ನಿವೃತ್ತ IFS ಅಧಿಕಾರಿ ಚಿಕ್ಕಪ್ಪಯ್ಯ ತಮ್ಮ ಟ್ರಸ್ಟ್ ಮೂಲಕ ಕೆಲ ಮಕ್ಕಳಿಗೆ ನೋಟ್ಬುಕ್ ಹಾಗೂ ವೃದ್ಧ ಮಹಿಳೆಯರಿಗೆ ಧನ ಸಹಾಯ ಮಾಡುವ ಉದಾರತೆ ಮೆರೆದರು. ಈ ಸ್ಮಾರಕ ಕುವೆಂಪು ಅವರ ಕವಿ ಶೈಲದಂತೆ ಜಾನಪದ ಶೈಲ ಆಗಬೇಕೆನ್ನುವುದು ನಾಡಿನ ಅನೇಕ ವಿದ್ವಾಂಸರ, ಸಾಹಿತಿಗಳ, ಜಾನಪದ ಸಾಹಿತ್ಯಾಸಕ್ತರ ಅತ್ಯಾಸೆ. ಆ ನಿಟ್ಟಿನಲ್ಲಿ ಮತ್ತಷ್ಟು ಕೆಲಸಗಳು ಇಂತಹ ಸಹೃದಯಗಳಿಂದ ನೆರವೇರಲಿ. ಅಜ್ಜಿಯ ಜಾನಪದ ಸಿರಿ ಸಂಪತ್ತಿನ ಮೆರುಗು ಹೆಚ್ಚಾಗಲಿ. ಆ ಮೂಲಕ ನಾಡಿನಲ್ಲಿ ಉಳಿದಿರುವ ಮತ್ತಷ್ಟು ಜಾನಪದ ಕೃಷಿ ಚಟುವಟಿಕೆಗೆ ಚಾಲನೆ ಸಿಗಲಿ. ಇದಕ್ಕೆ ಸ್ಥಳೀಯ ಶಾಸಕರು, ಜಿಲ್ಲಾಡಳಿತ, ಸರ್ಕಾರ ಅಗತ್ಯ ನೆರವು ನೀಡುವ ಮೂಲಕ ಅಜ್ಜಿಯ ಜಾನಪದ ಸಂಪತ್ತನ್ನು ಉಳಿಸುವ, ಬೆಳೆಸುವ ಕೆಲಸವಾಗಲಿ ಅನ್ನೋ ಸದಾಶಯದೊಂದಿಗೆ ಈ ಎಪಿಸೋಡ್ ಮುಗಿಸ್ತಾ ಇದ್ದೇನೆ. ಜೈ ಜಾನಪದ, ಜೈ ಸಿರಿಯಜ್ಜಿ. Bureau report, Belagere news.